ಗೊತ್ತೇನು ದುರ್ಘಟನೆ ಆಗಿದೆ ಅದರಲ್ಲಿ ಈ ಮಹಾಕುಂಭ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೋಗಿ ವಾಪಸ್ ಬರುವಾಗ ಹೆಚ್ಚು ಕಮ್ಮಿ ಒಂದೇ ಕುಡಿದವರು ನೇಕಾರ ಸಮಾಜಕ್ಕೆ ಸೇರುವಂತವರೆಲ್ಲರೂ ಆರು ಜನ ಇವತ್ತು ಆಕ್ಸಿಡೆಂಟ್ನಲ್ಲಿ ಅಪಘಾತದಲ್ಲಿ ಮರಣ ಹೊಂದಿದ್ದು ಬಹಳ ನಮ್ಮೆಲ್ಲರಿಗೆ ಬಹಳಷ್ಟು ವೇದನೆ ಆಗಿದೆ ದುಃಖ ಆಗಿದೆ ಮತ್ತು ಗೋಕಾಕ್ ನಗರದ ಪ್ರತಿಯೊಬ್ಬರೂ ಸಹಿತ ಇವತ್ತು ದುಃಖದಲ್ಲಿ ಮುಳುಗಿದ್ದಾರೆ ಅಷ್ಟೇ ಅಲ್ಲ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಹಿತ ಇದರ ಬಗ್ಗೆ ಬಹಳಷ್ಟು ಜನರ ಒಂದು ವೇದನೆಯನ್ನು ನಾವು ನೋಡ್ತಾ ಇದ್ದೇವೆ ಮತ್ತು ಈ ಒಂದು ದುರ್ಘಟನೆಯಿಂದ ಇವತ್ತೇನು ಆ ಕುಟುಂಬದ ಸದಸ್ಯರು ಏನೊಂದು ಅಧೈರ್ಯ ಆಗಿದ್ದಾರೆ ಅವ್ರಿಗೆ ಧೈರ್ಯ ಕೊಡುವಂತ ಶಕ್ತಿ ದೇವರು ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮತ್ತು ಇದ್ರ ಜೊತೆಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಮಾಡ್ಕೊಡ್ತಾ ಇದ್ದೇನೆ ಮತ್ತು ನಿನ್ನೆ ಬೆಳಿಗ್ಗೆ ನಮಗೆಲ್ಲ ಗುರ್ತಾದ ನಾವು ದಿಲ್ಲಿಯಲ್ಲಿ ಇದ್ದೀರ ಒಂದು ಕಮಿಟಿ ಮೀಟಿಂಗ್ ಅಲ್ಲಿದೆ ಬೆಳಿಗ್ಗೆ ಗುರ್ತಾದ ತಕ್ಷಣ ನಮ್ಮ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ರು ನಮ್ಮ ಜೊತೆ ಸಂಪರ್ಕದಲ್ಲಿದ್ರು ಮತ್ತು ಜಿಲ್ಲಾಧಿಕಾರಿ ಜೊತೆನೂ ಮಾತಾಡಿದೆ ಅಲ್ಲಿಯ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆನೂ ಮಾತಾಡಿ ಮತ್ತು ಅಲ್ಲಿ ಎಡಿಷನಲ್ ಎಸ್ ಪಿ ನಮ್ಮ ಭಾಗದವರು ಇದ್ರು ಕಲಾದಿಗೆ ಅವ್ರ ಜೊತೆಗೆ ಸಂಪರ್ಕ ಇಟ್ಟು ಒಂದು ಅಲ್ಲಿ ಸರಿಯಾದಂಥ ವ್ಯವಸ್ಥೆ ಮಾಡುವಂಥದಕ್ಕೆ ಆಸ್ಪತ್ ಮಾಡಿದ್ರು ಮತ್ತು ಒಳ್ಳೆ ರೀತಿ ವ್ಯವಸ್ಥೆ ಮಾಡಿದ್ರು ಅಲ್ಲಿಂದ ಈಗ ಅಲ್ಲಿ ಸರ್ಕಾರದ ಒಂದು ವ್ಯವಸ್ಥೆಯಿಂದ ಅಲ್ಲಿ ಆಂಬುಲೆನ್ಸ್ ಮಾಡಿ ಎಲ್ಲ ದೇಹ ಮೃತದೇಹಗಳನ್ನ ಇವತ್ತು ಕಳಿಸುವಂತ ವ್ಯವಸ್ಥೆಯನ್ನು ಮಾಡುವಂಥದ್ದು ಅಲ್ಲಿ ಜಿಲ್ಲಾ ವ್ಯವಸ್ಥೆನು ಮಾಡಿದ್ರು ಮತ್ತು ಅಲ್ಲಿ ಲೋಕಲ್ ನಮ್ಮ ಎಲ್ಲ ಪ್ರಮುಖರು ಮಾಡಿದ್ರು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೀಗಾಗಿ ಇವತ್ತು ಇನ್ನೊಂದು ಇನ್ನೊಂದು ಪೇಷೆಂಟು ಸೀರಿಯಸ್ ಇತ್ತು ಅದು ಡೆತ್ ಆಗಿದೆ ಅನ್ನುವಂಥದ್ದು ಇವತ್ತು ಬೆಳಿಗ್ಗೆ ನಮಗೆ ಸುದ್ದಿ ಬಂತು ಮತ್ತೆ ಆ ಮೃತದೇಹವನ್ನು ಸಹಿತ ಆದಷ್ಟು ಬೇಗನೆ ಕಳಿಸುವಂತ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ್ಮೇಲೆ ಅದು ಒಂದು ವ್ಯವಸ್ಥೆ ಆಗಿದೆ ಅದು ಆಗ್ತಾ ಇದೆ ಹೀಗಾಗಿ ಇವತ್ತೇನು ಒಂದು ದುಃಖದ ಮಟ್ಟಿನಲ್ಲಿ ಎಲ್ಲರೂ ಇದ್ದೇವೆ ಇದು ಈ ರೀತಿ ಒಂದು ದುರಂತ ಆಗಬಾರ್ದಾಗಿದ್ದು ದುರಂತ ಆಗಿದೆ ಅದಕ್ಕೆ ನಾವೀಗ ಈಗ ರಾಜ್ಯ ಸರ್ಕಾರದಿಂದ ಈ ಬೀದರ್ದಲ್ಲಿ ಕೆಲವೊಂದು ಆ ರೀತಿ ಪ್ರಯಾಗಜ್ಗೆ ಹೋಗಿ ಬರುವಂತ ಪ್ರಯಾಣಿಕರು ಅವ್ರ ಭಕ್ತರು ಮೃತ ಹೊಂದಿದಂತ ಸಂದರ್ಭದಲ್ಲಿ ಅವರಿಗೆ ಪರಿಹಾರನ ಘೋಷಣೆ ಮಾಡುವಂತದ್ದು ಅಲ್ಲಿಯ ಸಚಿವರು ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೂ ನಾನು ವಿನಂತಿ ಮಾಡ್ತೀನಿ ಈ ಎಲ್ಲ ಕುಟುಂಬದವರಿಗೂ ಈ ಒಂದು ಪರಿಹಾರ ದನ ಕೊಡುವಂತದ್ದು ವ್ಯವಸ್ಥೆ ಆಗ್ಬೇಕು ಮತ್ತು ಅದೇ ರೀತಿ ಉತ್ತರ ಪ್ರದೇಶದ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವ್ರಿಗೂ ನಾನು ಕನ್ವಿಸ್ ಮಾಡ್ತೀನಿ ಅವ್ರಿಗೂ ಅವ್ರ ಅಲ್ಲಿಂದಲೂ ಸಹಿತ ಒಂದು ಪರಿಹಾರ ದನ ಕೊಡುವಂತ ವ್ಯವಸ್ಥೆ ಆಗ್ಬೇಕನ್ನುವಂಥದ್ದು ನಮ್ಮ ಪ್ರಕ್ರಿಯೆ